ಬಲದಿಂದ ಬಲಕ್ಕೆ ಆಕಾಶದ ಪಕ್ಷಿಗಳನ್ನು ಗಮನಿಸಿ ನೋಡಿರಿ. J. Sam Jebadurai. ಅಧ್ಯಾಯ 1. ನಮ್ಮ ಸುತ್ತಲೂ ಹೇರಳವಾದ ಪಕ್ಷಿಗಳು ಹಾರಾಡುತ್ತಿರುತ್ತವೆ. ಚಿಕ್ಕ ಚಿಕ್ಕ ಪಕ್ಷಿಗಳು ಉಂಟು, ದೊಡ್ಡ ದೊಡ್ಡ ಪಕ್ಷಿಗಳು ಉಂಟು, ಗುಬ್ಬಿಗಳು ಉಂಟು, ಹದ್ದುಗಳು ಉಂಟು. ಅನೇಕ ಆಕಾಶದ ಪಕ್ಷಿಗಳನ್ನು ನಾವು ಸತ್ಯವೇದದಲ್ಲಿ ನೋಡಬಹುದು. ಅವುಗಳಲ್ಲಿ ಶುದ್ಧ ಪಕ್ಷಿಗಳು, ಅಶುದ್ಧ ಪಕ್ಷಿಗಳು ಉಂಟು. ಬಲಿ ಕೊಡುವ ಪಕ್ಷಿಗಳು ಉಂಟು, ಬಲಿ ಕೊಡಲಾಗದ ಅಶುದ್ಧ ಪಕ್ಷಿಗಳು ಉಂಟು. ನಮ್ಮ ದೇವರು ಆಕಾಶದ ಹಕ್ಕಿಗಳನ್ನು ನೋಡಿರಿ ಎಂದನು. ಮತ್ತಾಯ 6:26. ಹಾಗೆ ಹೇಳಲು ಕಾರಣವೇನು? ಅವುಗಳ ಮೂಲಕವಾಗಿ ನಾವು ಅನೇಕ ಆತ್ಮಿಕ ಸತ್ಯಾಂಶಗಳನ್ನು ತಿಳಿಯಬೇಕೆಂಬುದಕ್ಕಾಗಿಯೇ. ಆಕಾಶದ ಪಕ್ಷಿಗಳು ಹೇಗೆ ಗೂಡು ಕಟ್ಟುತ್ತವೆ, ಹೇಗೆ ಮರಿಗಳನ್ನು ಬೆಳೆಸುತ್ತವೆ, ಹೇಗೆ ಹಾರಲು ಕಲಿಸುತ್ತವೆ, ಹೇಗೆ ಅವುಗಳನ್ನು ಆಹಾರವನ್ನು ಹುಡುಕುತ್ತವೆ, ಹೇಗೆ ಅವುಗಳ ಯಾವ ಚಿಂತೆಯೂ ಇಲ್ಲದೆ ಜೀವಿಸುತ್ತವೆ, ಹೇಗೆ ಅವುಗಳು ಕರ್ತನನ್ನು ಸ್ತುತಿಸಿ ಹಾಡಿ ಕೊಂಡಾಡುತ್ತವೆ, ಹೇಗೆ ಕರ್ತನ ಮಾತಿಗೆ ಕಿವಿಗೊಡುತ್ತವೆ ಎಂಬುದನ್ನೆಲ್ಲ ನಾವು ಗಮನಿಸಿ ನೋಡುವಾಗ ನಿಜವಾಗಿಯೂ ಅವು ನಮ್ಮ ಆತ್ಮಿಕ ಜೀವನಕ್ಕೆ ಬಹಳ ಪ್ರಯೋಜನಕರವಾಗಿರುತ್ತದೆ. ದಾವೀದನು ದೇವರ ಆಲಯಕ್ಕೆ ಬಂದಾಗ ಅಲ್ಲಿ ಹಾರಾಡುತ್ತಿದ್ದ ಪಕ್ಷಿಗಳನ್ನು ಗಮನಿಸಿ ನೋಡಿದನು. ಅದು ಅವನ ಹೃದಯದಲ್ಲಿ ದೈವಿಕ ಪ್ರೀತಿ ಉಕ್ಕುವಂತೆ ಮಾಡಿತು. ಅದನ್ನು ನೋಡುತ್ತಿದ್ದ ಅವನು ದೇವರನ್ನು ನೋಡಿ, ನನ್ನ ರಾಜನು ಸೇನಾಧೀಶ್ವರನು ಆಗಿರುವ ಕರ್ತನೇ, ನಿನ್ನ ವೇದಿಗಳ ಸಮೀಪದಲ್ಲಿಯೇ ಗುಬ್ಬಿಗೆ ಮನೆಯು, ಪಾರಿವಾಳಕ್ಕೆ ಮರಿಮಾಡುವ ಗೂಡು ದೊರಕಿತಲ್ಲ. ನಿನ್ನ ಮಂದಿರದಲ್ಲಿ ವಾಸಿಸುವವರು ಧನ್ಯರು. ಕೀರ್ತನೆ 84:3-4 ಎಂದು ಕರ್ತನನ್ನು ಸ್ತುತಿಸಿ ಹೊಗಳಿದನು. ಇತರ ಪಕ್ಷಿಗಳು ತಮ್ಮ ಗೂಡುಗಳನ್ನು ದೊಡ್ಡ ಮರಗಳಲ್ಲಿಯೂ ದೊಡ್ಡ ಕೊಂಬೆಗಳಲ್ಲಿಯೂ ಮುಳ್ಳುಗಿಡಗಳ ಪೊದರುಗಳಲ್ಲಿಯೂ ಕಟ್ಟುವಾಗ ಆ ಗುಬ್ಬಿಗಳು ಮತ್ತು ಪಾರಿವಾಳಗಳನ್ನು ಕಂಡ ದಾವೀದನು, ಇವುಗಳು ಮಾತ್ರ ನಾವು ಕರ್ತನ ಆಲಯದಲ್ಲಿಯೇ ಕಟ್ಟುವೆವು ಎಂದು ನಿರ್ಧಾರ ಮಾಡಿಕೊಂಡಿರುವರಲ್ಲ. ಮಾನವರು ಕರ್ತನ ಆಲಯದ ಮೇಲಿರುವ ಅಭಿಮಾನವನ್ನು ಕಳೆದುಕೊಂಡರೂ ನಾವು ಕರ್ತನ ಮೇಲಿರುವ ಪ್ರೀತಿಯಿಂದ ಅಗಲುವುದಿಲ್ಲ ಎಂದು ತೀರ್ಮಾನಿಸಿಕೊಂಡಿರುವರಲ್ಲ ಎಂಬುದನ್ನು ಗಮನಿಸಿದನು. ತಾನು ಕೂಡ ಕರ್ತನ ಆಲಯದ ಅಂಗಳದಲ್ಲಿರಲು ಇಷ್ಟಪಡುತ್ತಾನೆ. ಕೀರ್ತನೆ 27ರಲ್ಲಿ 4. ಯಾರು ಕರ್ತನನ್ನು ಬಿಟ್ಟು ಅಗಲಿದರು, ಯಾರು ಕರ್ತನನ್ನು ತಿರಸ್ಕರಿಸಿದರು, ನಾನು ಮಾತ್ರ ಕರ್ತನ ಸನ್ನಿಧಾನವನ್ನೇ ಬಯಸುತ್ತೇನೆ ಎಂದು ದೃಢವಾದ ತೀರ್ಮಾನ ಮಾಡುತ್ತಾನೆ. ಕರ್ತನೇ, ನಿನ್ನ ಮಂದಿರದಲ್ಲಿ ವಾಸಿಸುವವರು ಧನ್ಯರು, ಅವರು ಯಾವಾಗಲೂ ನಿನ್ನನ್ನು ಸ್ತುತಿಸಿ ಕೊಂಡಾಡುತ್ತಿರುತ್ತಾರೆ ಎಂದು ಹೇಳಿ ತಾನು ಸಹ ಕರ್ತನನ್ನು ಸ್ತುತಿಸುತ್ತಾನೆ. ಕೀರ್ತನೆ 84:3-4. ಆಕಾಶದ ಪಕ್ಷಿಗಳನ್ನು ಗಮನಿಸಿ ನೋಡಿರಿ, ಅವು ಏಕೆ ಗೂಡು ಕಟ್ಟುತ್ತವೆ ಗೊತ್ತೇ? ಮರಿಗಳನ್ನು ಸಾಕಿ ಬೆಳೆಸಲು ಗೂಡಿನಲ್ಲಿ ಮೊಟ್ಟೆಯಿಟ್ಟು ಮರಿ ಮಾಡಿ ಬೆಳೆಸುತ್ತವೆ. ಹೌದು, ಈ ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳಿಗೆ ಭವಿಷ್ಯತ್ತಿನ ಬಗ್ಗೆ ನಿರೀಕ್ಷೆ ಉಂಟು. ಹಾಗೆಯೇ ನಮ್ಮ ಮುಂದಿನ ಜೀವಿತದ ಕುರಿತು ಸ್ವಲ್ಪ ಯೋಚಿಸೋಣ. ನಮ್ಮ ದೇವರನ್ನು ಸಂಧಿಸುವುದಕ್ಕೆ ಸಿದ್ಧರಾಗುವುದೇ ನಮ್ಮ ಉದ್ದೇಶವಾಗಿರಲಿ. ನಿತ್ಯವಾದ ಪರಲೋಕ ರಾಜ್ಯವನ್ನು ಸ್ವತಂತ್ರಿಸಿಕೊಳ್ಳುವುದೇ ನಮ್ಮೆಲ್ಲರ ಉದ್ದೇಶವಾಗಿರಲಿ. ಆಮೋಸ 4ರಲ್ಲಿ 12. ನೋಹನು ಒಂದು ಗೂಡನ್ನು ಕಟ್ಟಿದನು. ಆ ಗೂಡು ಜಲಪ್ರವಾಹದಿಂದ ಸಂರಕ್ಷಿಸಲ್ಪಡುವುದಕ್ಕಾಗಿ ಕಟ್ಟಲ್ಪಟ್ಟಿತು. ತನ್ನನ್ನು ತನ್ನ ಕುಟುಂಬವನ್ನು ರಕ್ಷಿಸುವುದಕ್ಕಾಗಿ ನಾವೆಯನ್ನು ಕಟ್ಟಿದನು. ಆ ನಾವೆಯು ಜಲಪ್ರಳಯದಿಂದ ತಪ್ಪಿಸಲ್ಪಟ್ಟು ಈ ಲೋಕದ ನೀರಿಗೂ ಮೇಲೆ ಎತ್ತಲ್ಪಟ್ಟು ಆ ಕುಟುಂಬವನ್ನು ಕಾಪಾಡಿತು. ಅಲೆಲುಯ. ಈಗ ನಮಗೆ ಜೀವವುಳ್ಳ ನಾವೆ ಉಂಟು, ಅದು ಕರ್ತನಾಗಿರುವ ಕ್ರಿಸ್ತನೇ. ಆ ನಾವೆಯೊಳಗೆ ನಾವು ನಮ್ಮ ದೇಶದ ಜನರು ಓಡಿಬಂದು ಆಶ್ರಯ ಪಡೆಯುವುದಕ್ಕಾಗಿ ಈಗಲೂ ಆ ನಾವೆಯ ಬಾಗಿಲುಗಳು ತೆರೆದೇ ಇವೆ. ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು ಎಂದು ಜೀವವುಳ್ಳ ನಾವೆಯಾಗಿರುವ ಯೇಸು ಕರೆಯುತ್ತಲೇ ಇದ್ದಾನೆ. ದೇವಮಗುವೇ, ನಾವು ಪರಿಶುದ್ಧವಾದ ಜೀವಿತವನ್ನು ಜೀವಿಸಿ ಮೋಕ್ಷ ರಾಜ್ಯಕ್ಕೆ ನಮ್ಮನ್ನು ಸಿದ್ಧಪಡಿಸಿಕೊಳ್ಳಬೇಕಲ್ಲವೇ? ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳನ್ನು ಗಮನಿಸಿ ನೋಡಿರಿ. ಸತ್ಯವೇದದಲ್ಲಿ ಒಂದು ಪಕ್ಷಿಯನ್ನು ಕುರಿತು ಓದುತ್ತೇವೆ. ಅದರ ಹೆಸರು ಉಷ್ಟ್ರ ಪಕ್ಷಿ, ಆಸ್ಟ್ರಿಚ್. ಅವುಗಳು ಗೂಡು ಕಟ್ಟುವುದಿಲ್ಲ. ಮೊಟ್ಟೆಗಳನ್ನು ಭೂಮಿಯೊಳಗೆ ಇಟ್ಟು ಮಣ್ಣಿನಲ್ಲಿಯೇ ಶಾಖ ಉತ್ಪತ್ತಿ ಮಾಡಿ ಹೊರಟು ಹೋಗುತ್ತವೆ. ಯೋಬ 39:14-15. ಇದರಿಂದ ಆ ಮೊಟ್ಟೆಗಳು ಕಾಲಿನಿಂದ ತುಳಿಯಲ್ಪಟ್ಟು ಹಾಳಾಗಿ ಹೋಗುತ್ತವೆ. ಮರಳಿನಲ್ಲಿ ಇಟ್ಟ ಮೊಟ್ಟೆಗಳಿಗೆ ಸಂರಕ್ಷಣೆ ಇರುವುದಿಲ್ಲ. ಅದೇ ಸಮಯದಲ್ಲಿ ಹದ್ದುಗಳನ್ನು ನೋಡಿರಿ. ಅವು ತನ್ನ ಮೊಟ್ಟೆಗಳ ಮೇಲೂ ಮರಿಗಳ ಮೇಲೂ ಎಷ್ಟು ಅಕ್ಕರೆಯುಳ್ಳವುಗಳಾಗಿರುತ್ತವೆ. ಯೋಬ 39:28ರಲ್ಲಿ ಹದ್ದು ತನ್ನ ಮನೆಯನ್ನು ಬಂಡೆಯ ಮೇಲೆ ಕಟ್ಟುತ್ತವೆ ಎಂದು ಓದುತ್ತೇವೆ. ಅದು ಎತ್ತರದಲ್ಲಿ ಬಂಡೆಯ ಮೇಲಿರುವ ಶಿಖರದಲ್ಲಿ ತನ್ನ ಮೊಟ್ಟೆಗಳನ್ನು ಇಡುವುದರಿಂದ ಅದನ್ನು ಮನುಷ್ಯರಾಗಲಿ ಕಾಡು ಮೃಗಗಳಾಗಲಿ ಹಾಳು ಮಾಡುವುದಿಲ್ಲ. ಆಕಾಶದ ಪಕ್ಷಿಗಳನ್ನು ಗಮನಿಸಿ ನೋಡಿರಿ. ವಿಶೇಷವಾಗಿ ಉನ್ನತದ ಪಕ್ಷಿಯಾಗಿರುವ ಹದ್ದನ್ನು ನೋಡಿರಿ. ಹದ್ದಿನ ಉನ್ನತ ಸ್ವಭಾವಗಳನ್ನು ಧ್ಯಾನಿಸಿ ನೋಡಿರಿ. ಕರ್ತನಿಗಾಗಿ ಕಾದಿರುವವರನ್ನು ಸತ್ಯವೇದವು ಹದ್ದಿಗೆ ಹೋಲಿಕೆ ಮಾಡಿ ಹೇಳುತ್ತದಲ್ಲವೇ? ಬಲದ ಮೇಲೆ ಬಲವನ್ನು ಹೊಂದುವ ವಿಚಿತ್ರ ಪಕ್ಷಿ ಈ ಹದ್ದು. ಅದಕ್ಕೆ ಮುಪ್ಪೇ ಇಲ್ಲ, ಅದಕ್ಕೆ ವಯಸ್ಸಾಗುವುದೇ ಇಲ್ಲ. ಕಾರಣವೇನೆಂದರೆ ಅದು ಕಾದಿದ್ದು ತಿರುಗಿ ತನ್ನ ಯೌವನವನ್ನು ಪಡೆದುಕೊಳ್ಳುತ್ತದೆ. ಆದುದರಿಂದಲೇ ವಿಶ್ವಾಸಿಯನ್ನು ಹದ್ದಿಗೆ ಹೋಲಿಸಿ, ಹದ್ದಿಗೆ ಬರುವಂತೆಯೇ ನಿನಗೆ ತಿರುಗಿ ಯೌವನವನ್ನು ಬರಮಾಡುತ್ತೇನೆ ಎಂದು ಸತ್ಯವೇದ ಹೇಳುತ್ತದೆ. ಕೀರ್ತನೆ 103ರಲ್ಲಿ 5. ದೇವಮಗುವೇ, ನಿನ್ನ ಅಂತರಂಗದ ಮನುಷ್ಯನಿಗೆ ಮುಪ್ಪಾಗಲಿ ಬಲಹೀನತೆಯಾಗಲಿ ಬರುವುದಿಲ್ಲ. ಅದು ದಿನದಿಂದ ದಿನಕ್ಕೆ ಬಲವನ್ನು ಹೊಂದುತ್ತದೆ. ದಿನದಿಂದ ದಿನಕ್ಕೆ ದೇವ ಮಹಿಮೆಯಲ್ಲಿ ಉನ್ನತ ಸ್ಥಾನಕ್ಕೆ ಏರಿಸಲ್ಪಡುತ್ತದೆ. ಅವರು ಬಲದಿಂದ ಬಲವನ್ನು ಹೊಂದಿ ಚೀಯೋನ್ ಗಿರಿಯನ್ನು ಸೇರಿ ದೇವಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಆಕಾಶದ ಹಕ್ಕಿಯಾದ ಹದ್ದನ್ನು ನೋಡು. ಬಲದಿಂದ ಬಲವನ್ನು ಹೊಂದು, ನಂಬಿಕೆಯಲ್ಲಿ ಬಲಶಾಲಿಯಾಗಿರು.
ಪ್ರಾರ್ಥನೆಯ ಜೀವಿತದಲ್ಲಿ ಬಲಶಾಲಿಯಾಗಿರು, ಸೇವೆಯಲ್ಲಿ ಬಲಹೊಂದು.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ?
ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.